ಅದು ತಪ್ಪು ಆಗಲ್ಲ ಶುದ್ಧ ತಳಿ ಶುದ್ಧವಾಗಿ ಸ್ವಲ್ಪ ಅದು ಸರ್ ನೀವು ಜಾಸ್ತಿ ಯಾವ ಭಾಗದ ಇಷ್ಟಪಡೋದು ಕರುಗಳು ಈಗ ನಮ್ಗೆ ಅಲ್ಲ ಗೊತ್ತು ಸೂಜ್ ಮಲ್ಗ ಈ ಬೇಕು ನಮ್ಗೆ ಆಮೇಲೆ ಜಾಸ್ತಿ ನಮ್ಗೆ ಕಾಡು ತರ ಇರಬೇಕು ಆಮೇಲೆ ತಂದೆ ತಾಯಿ ಚೆನ್ನಾಗಿರ್ಬೇಕು ಕೆಲವೊಂದು ಚಿಕ್ಕವರುತ್ತವೆ ತಾಯ ತಂದೆಗಳು ಅದ್ರ ಕರ ಒಳ್ಳೆ ಉಟ್ಬೋದು ಮುಂದಕ್ಕೆ ರಿಸಲ್ಟ್ ಕಡಿಮೆ ಅದ್ರಲ್ಲಿ ನನ್ನ ಪ್ರಕಾರ ಒಳ್ಳೆ ತಂದೆ ಹುಟ್ಟಿದ ಒಳ್ಳೆ ತಾಯಿ ಹುಟ್ಟು ಚೆನ್ನಾಗಿ ಬರ್ತೇನೆ ಸರ್ ಆಮೇಲೆ ಸೂಜ್ ಮೇಲೆ ತುಂಬಾ ಕ್ರೇಜ್ ಆಗಿದೆ ನಮ್ಮ ಮಾಗಡಿ ರಾಮನಗರ ಕನಕ್ಪುರ ಬೆಂಗಳೂರು ತುಮಕೂರು ಹಾಸಾಂತ ಕಡೆ ಎಲ್ಲ

ಕೆಲವು ಈಗ ನಮ್ಮ ನಾಟಿಯ ಸೂಜ್ ಮಲ್ಗಿಯಲ್ಲೂ ಕೆಲವು ಮೂರ್ ಲೀಟರ್ ಹಾಕುವ ಉದಾಹರಣೆನೂ ಕೊಡ್ತವೆ ಮಾಮೂಲಿ ನನ್ನ ಅನುಭವಕ್ಕೆ ಇವು ಸೂಜ್ ಮಲ್ಗಿಂತ ಒಂದ್ ಲೀಟರ್ ಅವರೇಜ್ ಲೀಟರ್ ಅವರೇಜ್ ಸೊ ನೀವ್ ನೋಡ್ರಿ ಸೂಜಿ ಮಲ್ಗಿಯಲ್ಲಿ ಒಂದು ಟೈಮ್ಗೆ ಅತಿ ಹೆಚ್ಚು ಹಾಲ್ ಬಂದಿರೋದು ಎಷ್ಟು ನಿಮ್ ಪ್ರಕಾರ ನೋಡಿರೋದು ಕರು ಬಿಟ್ಟಿನ ಕರು ಸೇರಿನಾ ಮೂರು ಲೀಟರ್ ಕರು ಒಂದ್ ಲೀಟರ್ ಬಿಡ್ಲೇಬೇಕು ಎರಡ್ ಲೀಟರ್ ಎರಡ್ ಲೀಟರ್ ಓಕೆ ಅದೇ ಪ್ರಕಾರ ನೀವು ಪ್ರಕಾರ ನೋಡಿರಂಟಿ ಹಳ್ಳಿ ಕಾರ್ ಜೊತೆ ಕ್ರಾಸ್ ಆಗಿ ಸ್ವಲ್ಪ ಜಾಸ್ತಿ ಕೊಡೋದಿದೆ ಅಲ್ವಾ ಮೂರು ಮೂರು ಒಂದು ಲೀಟರ್ ಕೊಡಬಹುದು ಬರುತ್ತೆ ಆಮೇಲೆ ಸರ್ ಇನ್ನೊಂದು ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಸೋಷಿಯಲ್ ಮೀಡಿಯಾ ನೋಡ್ತಾ ಇದ್ದೀವಿ ಕರುಗಳು ಬೆಲೆ ಬಹಳಷ್ಟು ಬೆಲೆ ಹೇಳ್ತಾ ಇದ್ದಾರೆ ಐದು ಲಕ್ಷ ಎಂಟು ಲಕ್ಷ ಹತ್ತು ಲಕ್ಷ ಎಲ್ಲ ಏನು ಸರ್ ಈ ಥರ ಈ ಕಾಲದಲ್ಲಿ ಯಾಕೆ ಥರ ಆಗಿದೆ ಸರ್ ಇದರಲ್ಲಿ ಏನಾಗಿದೆ ಅಂದ್ರೆ ಇವಾಗ ಹಳ್ಳಿ ತಳಿ ಸಂರಕ್ಷಣೆ ಆಗಿರೋದು ಕಡಿಮೆ ಆಗ್ಬಿಟ್ಟು ಈಗ ಹಾಲೆ ಕಡಿಮೆ ಆಯ್ತು ಈಗ ನಮ್ಮೂರಲ್ಲಿ ಈಗ ನಾವು ಮಂಗಳಿಲಿ ಲೆಕ್ಕ ನೋಡ್ರೆ ಹೆಚ್ಚು ಕಮ್ಮಿ ನಾನು ನೋಡ್ದಂಗೆ ನಮ್ಮೂರಲ್ಲಿ ಐದು ವರ್ಷಗಳಿದ್ವಿ ಅವಾಗ ಈಗ ಹೆಚ್ಚು ಕಮ್ಮಿ ಒಂದು ಮೂವತ್ತು ಇರ್ಬೋದು ಇವತ್ತು ಈಗ ಕಮ್ಮಿ ಆಯ್ತು ಆಮೇಲೆ ಕರ ಹುಟ್ಟುರ್ಲಿಲ್ಲ ಆಮೇಲೆ ಸಾಕೋರ್ ಜಾಸ್ತಿ ಆದ್ರು ಈಗ ಇತ್ತೀಚೆಗೆ ಇದ್ರ ಒಂದ್ ಎರಡು ಮೂರು ವರ್ಷದಲ್ಲಂತೂ ಸಾಕೋರ್ ಸಿಕ್ಕಾಪಟ್ಟೆ ಕ್ರೇಜ್ ಜಾಸ್ತಿ ಆಯ್ತು ಇವಾಗ ಒಳ್ಳೇದೇ ಬೇಕು ಅಂತ ಆಮೇಲೆ ಮಾಮೂಲಿ ಈಗ ಉಳಕ್ಕೆ ಪಳ್ಳಕೆ ದನ ತೊಗೊತಾ ಇದಾವಾಗ ಒಂದು ಸುಳಿ ಇರ್ಲಿ ಬಿಡೋ ದನ ಉತ್ಕೊಳ್ಳಿ ಅಂತ ಇದಾವಾಗ ಈಗ ಹಂಗಾಗಲ್ಲ ಕಟ್ಟ ಒಳ್ಳೇದೇ ಕಟ್ಟಬೇಕು ಅಂತಾರೆ ಆಯ್ಕೆ ಮಾಡಿ ದನ ಕಟ್ತಾರೆ ಆಯ್ಕೆ ಮಾಡಿ ದನ ಕಟ್ಟಕ್ ಹೋದಾಗ ಒಳ್ಳೆ ಕರುಗಳಿಲ್ಲ ಇಲ್ಲ ಒಳ್ಳೆ ಕರುಗಳು ಯಾವ್ದೋ ಒಂದು ಮನೇಲಿ ಹುಟ್ಟಿರ್ತವೆ ಹುಟ್ಟಿದ ಮನೆಗಳಲ್ ಹೋದಾಗ ಒಂದು ಆಮೇಲೆ ನಾನು ಹೋದೆ ಅಂತ ಇನ್ನೊಬ್ಬ ಇನ್ನೊಬ್ಬ ಅದಂತೆ ಮತ್ತೊಬ್ಬ ಯಾವಾಗ ಅಲ್ಲಿ ಹುಟ್ಟಿದ ಮನೇಲಿ ಜಾಸ್ತಿ ಇದು ಮಾಡ್ತಾರೆ ಆಟೋಮೆಟಿಕ್ ಡೆವಲಪ್ಮೆಂಟ್ ಅಲ್ಲಿ ಬೆಲೆ ಜಾಸ್ತಿ ಆಯ್ತದೆ ಹುಟ್ಟಿದ ಮನೆಗಳಲ್ಲಿ ಕೆಲವ್ರು ಅಲ್ಲೇ ಲಕ್ಷ ಒಂದೂವರೆ ಲಕ್ಷ ಎರಡ್ ಲಕ್ಷ ಹಂಗೆ ಉದಾಹರಣೆಗಳವೆ ಹಂಗಿದ್ದಾಗ ಹುಟ್ಟಿದ ಮನೆಯಲ್ಲಿ ಬೆಲೆ ಜಾಸ್ತಿ ಆದಾಗ ಅವ್ರು ತಂದು ಸಾಕಿ ಮುಂದಕ್ಕೆ ಕೊಡಬೇಕು ಆಮೇಲೆ ಈ ಮಾರೋರು ಕೆಲವರು ಒಂದ್ ಲಕ್ಷಕ್ಕೆ ಮಾರೋರು ಎರಡ್ ಲಕ್ಷ ಸುಳ್ಳು ಜಾಸ್ತಿ ಆಗ್ಬಿಟ್ರು ಇವಾಗ ಹಂಗಾಗಿ ದೇಶದಲ್ಲಿ ಏನು ಹೇಳೋರು ಒಂದ್ ಐವತ್ತು ಪರ್ಸೆಂಟ್ ಆದ್ರೆ ಪರ್ಸೆಂಟ್ ಜಾಸ್ತಿ ಆಮೇಲೆ ವ್ಯಾಪಾರದಲ್ಲಿ ಸ್ವಲ್ಪ ಬೆಲೆ ಸುಳ್ಳೇನೆ ಇಲ್ಲ ಪ್ರಕಾರ ನೋಡಬೇಕು ಸುಮಾರು ಸುಳ್ಳು ಹೇಳ್ತಾರೆ ಆದಷ್ಟು ನಿಜವರೇ ಕಡಿಮೆ ಆದ್ರಲ್ಲ ನನ್ನ ಪ್ರಕಾರಕ್ಕೆ ನಾನು ನೋಡಿದ್ರಲ್ಲಿ ಆ ತರ ಆದಾಗ ಆಮೇಲೆ ಬೆಲೆಗಳು ಜಾಸ್ತಿ ಅಂದ್ರೆ ಸರ್ ಆತರ ಬೆಲೆ ಆದಾಗ ಸಣ್ಣ ಪಟ್ಟ ಪ್ರಮಾಣದಲ್ಲಿ ಕಟ್ಟೋ ರೈತರುಗಳಿಗೆ ಅವ್ರಿಗೆ ಯಾವ ತರ ಹೊರ ಆಗುತ್ತೆ ಹೊರತಾ ಓಕೆ ಹೊಡೆತ ಬೀಳ್ತಿರೋದು ಹೆಂಗೆ ಅಂದ್ರೆ ಈಗ ನೂರು ಪಾಪ ಯಾರೋ ಅನುಕೂಲ ಇರೋ ದೊಡ್ಡದ ಕಟ್ತವ್ರೆ ಅವ್ರ ಬೆಲೆ ಹಾಕ್ತಾರೆ ಕತ್ತಾರೆ ಈಗ ಕೆಲವರು ಶೋಕಿ ಮಾಡಕಂತ ಬಂದಿರೋ ಹೊಸದಾಗಿ ಅವರು ಕೆಲವರು ದುಡ್ಡಾಕ್ ತಂದ್ಬಿಡ್ತಾರೆ ದನಗಳ್ನ ಈ ಸಣ್ಣ ಪ್ರಮಾಣದಲ್ಲಿ ಏನ್ ರೈತರು ಕಟ್ತಾ ಇದ್ರು ಅವ್ರಿಗೆ ಮಾಮೂಲಿ ಕೈಗೆಟ್ ಬೆಲೆ ದನ ಸಿಗ್ತಾ ಇಲ್ಲ ಇವತ್ತಿನ ಕಾಲದಲ್ಲಿ ಲೆಕ್ಕ ನೋಡಿದ್ರೆ ಹುಟ್ಟು ಮನೇಲಿ ಒಂದ್ ಮನೆ ಪಾಸ್ ಆಯ್ತದೆ ಎರಡನೇ ಮನೆ ಮೂರನೇ ಮನೆ ಅಷ್ಟೇ ಮುಂದಕ್ಕೆ ಆಮೇಲೆ ದರ ಬೆಳಿತಾಲ್ ಗಂಟೆಗೆ ಆಗಡೆನೆ ಬರ್ತಾವೆ ಹಂಗಾಗಿ ಸ್ವಲ್ಪ ಬೇಜಾರಾಯ್ತಿದ್ರೆ ಬೆಲೆ ವಿಚಾರ ಸಾಕವ್ರು ಜಾಸ್ತಿ ಆಗ್ಬೇಕು ಹಸುಗಳು ಸಾಕು ಜಾಸ್ತಿ ಆಗ್ಬೇಕು ಆಮೇಲೆ ಒಳ್ಳೆ ಸೆಲೆಕ್ಷನ್ ಮಾಡಿ ಒಳ್ಳೆ ಕಟ್ತಾವ್ರೆ ಆದ್ರೂ ಕೆಲವು ಸರಿ ಕರ ಅಂದಾಗ ಏನು ಮಾಡಕ್ಕಾಗಲ್ಲ ಸುಮಾರು ಜನ ಒಳ್ಳೊಳ್ಳೆ ಓರಿ ಕಟ್ತಾವ್ರಿ ಪಾಪ ಅವ್ರ ಬಗ್ಗೆ ನಾವು ಹೇಳಕ್ ಆಗಲ್ಲ ಕರ ಬರ್ಬೇಕು ಕರಾ ಹುಟ್ಟಿದಾಗ ಆಮೇಲೆ ಈಗ ಯಾವಾಗ ನಾವ್ ಕೂಕೊಂತೀವಿ ಬೆಲೆ ಜಾಸ್ತಿ ಆಯ್ತಾ ಆಮೇಲೆ ಸರ್ ನೀವು ನೋಡೋ ಪ್ರಕಾರ ಯಾವ ಭಾಗದಲ್ಲಿ ಹೋರಿಗಳು ಭಾಳಷ್ಟು ಚೆನ್ನಾಗಿ ಕಟ್ತಾರೆ ಯಾವ ಜಿಲ್ಲೆ ಭಾಗದಲ್ಲಿ ಯಾವ ಜಿಲ್ಲೆ ಅಂತ ಏನಿಲ್ಲ ಎಲ್ಲಾ ಜಿಲ್ಲೆಲ್ಲೂ ಕಟ್ತಾರೆ ನಮ್ಮ ರಾಮನಗರ ಕನಪುರ ಜಾಸ್ತಿ ಮೇನ್ ರಾಮನಗರ ಕನಪುರ ಜಿಲ್ಲೆ ಅನ್ಕೊಂಡೆ ರಾಮನಗರ ಜಿಲ್ಲೆ ಫೇಮಸ್ ಬೆಂಗಳೂರು ಗ್ರಾಮಾಂತರದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಈಗ ನಮ್ಗೆ ದೊಡ್ಡ ಆಚೆ ಓರಿ ಇವಾಗ ನಮ್ಮ ಕಾಳೆಂಪಳ್ಳಿ ಭದ್ರಾ ಅಲ್ಲಿಂದ ಶುರು ಆಗುತ್ತೆ ನಮ್ ಮಗಳಿ ನಾಡುಗೊಡ್ರು ಆ ಕಡೆ ಹಿಂಗ್ ಶುರು ಆಗುತ್ತೆ ಈ ಕಡೆ ನಮ್ ಕಡೆ ಇಲ್ಲ ಮಂಡ್ಯ ಮೈಸೂರು ಭಾಗದಲ್ಲಿ ಸರ್ ಮಂಡ್ಯ ಮೈಸೂರು ಭಾಗ ಅಲ್ಲೇ ನಾವೇನು ಹೋಗಲ್ಲ ಸರ್ ಅಲ್ಲೂ ಓರಿಗೊಳ್ರ ಸುಮಾರು ಜನ ಕಟ್ಟದೆಲ್ಲ ತಗೊಂಡು ಹೋಗ್ತಾರ ನಮ್ಮ ರಾಮನಗರ ಬೆಂಗಳೂರು ಗ್ರಾಮಾಂತರ ಅಂತ ಹೋಗ್ತಿದ್ದಾರೆ ಕಟ್ತಾವ್ರಿ ಇವಾಗ ಪಟ್ಟನಲ್ಲಿ ನಮ್ಮ ದನಗಳು ಸರ್ ಒಳ್ಳೆ ಹಣಗಳ ಆಗಬೇಕು ಆಮೇಲೆ ತಳಿ ಉಟ ಜಾಗ ಬೇಕು ಒಂದು ಜಾಗ ಅಂತียว ಅದನ್ನ ತಳಿ ಉಟ್ಬೇಕಾರೆ ಒಂದ್ ಕರುಗಳು ಎಲ್ಲಾ ಜಾಗದಲ್ಲೂ ಕರ ಉಟಲ್ಲ ಈಗ తమిళನಾಡಲ್ಲಿ ಪಾಪ ಒಳ್ಳೆ ಒಳ್ಳೆ ಹೊರಿ ತಾಣ ಕಟ್ತಾರೆ ಅಲ್ಲಿ ಒಳ್ಳೆ ಕರುಗಳು ಬರಲ್ಲ ಈಗಂದ್ರೆ ಅಲ್ಲಿ ಜಮೀನ್ದಾರ ಆ ಹವಾಮಾನದ್ದು ಕಾರಣನಿದ್ಯಾ ಜಮೀನ್ದಾರ ಅಂತಾನೂ ಗೊತ್ತಾಯ್ತಲ್ಲ ಇಲ್ಲ ಏನು ಅಂತಾನೂ ಗೊತ್ತೈತಲ್ಲ ಒಳ್ಳೆ ಹೊರಿ ಕಟ್ತಾರೆ ಅಲ್ಲಿ ಅಲ್ಲಿ ಹೊರಿಗಳು ನಮ್ ಕಡೆ ಬಂದ ಕರ ಉಟತವೆ ಒಳ್ಳೆ ಕರ ಉಟತವೆ ಓಕೆ ಹಂಗಾದಾಗ ಜಾಗ ಬೇಕು ಉಟ ಜಾಗ ಬೇಕು ಓಕೆ ಬಟ್ ಅದರಲ್ಲಿ ನೀವು ನಂಬ್ತೀರಾ ಉಟೋ ಜಾಗ ಹೌದು ಹೌದು ಅದರಲ್ಲಿ ಪ್ರಥಮ ಜಿಲ್ಲೆ ಅಂತ ನಾವು ಏನು ಅಂತೀವಿ ಕಣಪುರ mağri ನಗರಕ್ಕೆ ಕರಬಿಡತವೆ ಅಂತ ಹೇಳಕಾಗಲ್ಲ ಕರಬಿಡತವೆ ಆ ಕರಗಳೇ ಪಾಸ್ ಆಗೋದು ಕರೆವರೆಗೂ ನಿಂತಕೊಳ್ಳೋದು ಆ ಕರಗಳೇ ಜಾಸ್ತಿ ನಿಜ ನಿಜ ಯಾತ್ತಾಗ್ಲಿ ಬೀಜದರಿ ಆಗ್ಲಿ ನಿಲ್ಬೇಕು ರವೆ ಸರ್ ನೀವು ನೋಡ್ರಿ ಪ್ರಕಾರ ಇವಾಗಿರೋ ಟಾಪ್ ಎತ್ತುಗಳಲ್ಲಿ ಸರ್ ನೀವು ಯಾವದು ದೊಡ್ಡ ಬೆಲೆಗೆ ಮಾರಾಟ ಆಗಿದೆ ಅವೆಲ್ಲ ಹೇಳಕ್ ಆಗಲ್ಲ ಇವಾಗ ಯಾವ ಅಂತ ಹೇಳಕ್ಕಲ್ಲ ಈಗ ಎತ್ಗಳ ಬಗ್ಗೆ ನಮ್ಗೆ ಅಷ್ಟು ಇದಿಲ್ಲ ಕುಡಿದೀವಿ ಈಗ ಎತ್ತನ್ ಜಾಸ್ತಿ ತಲೆ ಕಟ್ಸ್ಕೊಳಕ್ ಹೋಗಲ್ಲ ನಾವೇನಿವ ಕರ್ಗಳು ಅಷ್ಟೇ ಆಮೇಲೆ ಈಗ ಬೆಲೆ ಸರ್ ಅವೆಲ್ಲ ಹೇಳಕ್ ಆಗಲ್ಲ ಈಗ ಅವ್ರ ಇವ್ರ್ ಬೇಜಾರ ಇವ್ರ ಅವ್ರಿಗೆ ಬೇಜಾರು ನಾವ್ ಹೇಳಕ್ ಆಗಲ್ಲ ನಿಜ ನಾವ್ ಹೇಳಕ್ ಆಗಲ್ಲ ಅದನ್ನ ಆಮೇಲೆ ಸರ್ ನೀವು ಟಾಪ್ ಹತ್ತು ಬೀಚ್ ದೋ ಹೆಸರು ಹೇಳ್ಬೋದು ಅಂದ್ರೆ ಯಾವ್ದು ಹೇಳ್ಬೋದಾ ಆ ಅಂತ ಹೇಳಿದಾಗ ಮಿಕ್ಕೂ ಬೇಜಾರಾಗಬಹುದು ಆದ್ರೂ ನಮ್ನಿಗೂ ಕೇಳಬಹುದು ಅಂದ್ರೆ ಇವತ್ತು ಎಲ್ಲ ಕಟ್ಟವ್ರೆ ರಾಮನಗರದಲ್ಲಿ ಹಿಂಗೇನ್ ನೋಡ್ಕೊಂಡ್ರೆ ರಾಮನಗರದಲ್ಲೇ ಒಂದು ಏಳು ಸಿಗ್ತವೆ ಈಗ ಮೆಣಸಳ್ಳಿ ಇರ್ಬೋದು ಉಳ್ಳಿ ಚಿಕ್ಕಣ ಇರ್ಬೋದು ಅಣ್ಣಾಪುರ ರೇವಣರ ಇರ್ಬೋದು ಗೋರ್ರದೊಡ್ಡಿ ದಾಸಪುರ ಇರ್ಬೋದು ತಿರ್ಗ ದಾಸರಳ್ಳಿ ವೆಂಕಟಪರದ ಇರ್ಬೋದು ತಿರ್ಗಾ ಅಲ್ಲಿಂದ ಹೋದ್ರೆ ಈ ಕನಕಪುರ ಹೋದ್ರೆ ಸಾಲ್ಬನ್ ಚೆನ್ನಾಗಿ ಕಟ್ತಾ ಇದ್ರು ಮೊದಲಿಗೆ ಇದು ಪರವಾಗಿಲ್ಲ ಇರೋಷ್ಟಕ್ಕೆ ಸಾಲ್ ಮನಿಗೆ ಆಮೇಲೆ ನಮ್ಮ ನಿಡ್ಗಲ್ ದೊಡ್ಡಿ ಶಿವಲಿಂಗಪ್ಪ ಅವರು ಆಮೇಲೆ ಈಗ ದೊಡ್ಡಹಳ್ಳಿಲಿ ರವೇಣರು ಬಾಮದ ಪುಟ್ಟ ಅಂತ ಅವ್ರು ಕಟ್ಟವ್ರೆ ಅವರು ಏಳ್ಗಳ್ಳಿ ರವೇಣರು